ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಉಳ್ಳಾಲದಲ್ಲಿ ನಡೆಯುತ್ತಿರುವಂತಹ ಮದ್ರಸಾ ಪುಸ್ತಕಗಳು ಹಾಗೂ ಇನ್ನಿತರ ಹಲವು ವಿಷಯಗಳಿಗೆ ಸಂಬಂಧಿಸಿದಂತಹ ಗೊಂದಲಗಳ ಬಗ್ಗೆ ಕೆಲವೊಂದು ತಪ್ಪು ಮಾಹಿತಿಗಳು ರವಾನೆಯಾಗುತ್ತಿರುವ ಕಾರಣ ಮದ್ರಸಾ ಪುಸ್ತಕ ಸಂಬಂಧಿತವಾಗಿ ಒಂದು ಸಣ್ಣ ಒಂದು ವಿವರಣೆಯನ್ನು ನಾನು ಇಲ್ಲಿ ನೀಡಲಿಕ್ಕೆ ಬಯಸ್ತಾ ಇದ್ದೇನೆ. ಮದ್ರಸಾ ಪುಸ್ತಕಕ್ಕೆ ಸಂಬಂಧಿಸಿದಂತೆ ಕಣಚೂರು ಅವರು ಅಧ್ಯಕ್ಷರಾಗಿದ್ದ ವೇಳೆಯಲ್ಲಿ ಹೊಸ ಪುಸ್ತಕ ರಚಿಸಲಿಕ್ಕೆ ಬೇಕಾಗಿ ಬೇಕಲ್ ಉಸ್ತಾದ್ ಹಾಗೂ ನನ್ನ ಹೆಸರು ಮತ್ತು ಅಬೂ ಸುಫಿಯಾನ್ ಹಾಗೂ ಇನ್ನಿತರ ಕೆಲವರ ಹೆಸರುಗಳನ್ನೆಲ್ಲ ಹೇಳಿ ಈಗ ಅಲ್ಲಿ ವಿತರಣೆಯಾಗುತ್ತಿರುವಂತಹ ಹೊಸ ಪುಸ್ತಕಗಳ ಆ ಪ್ರಕ್ರಿಯೆಗೆ ನಾವೇ ಅದಕ್ಕೆ ಆರಂಭ ನೀಡಿದ್ದೇವೆ ಅಂತ ಹೇಳಿ ಒಂದು ತಪ್ಪು ಸಂದೇಶ ವಾಟ್ಸಪ್ಗಳಲ್ಲಿ ಹರಡುತ್ತಾ ಇದೆ. ನನ್ನ ಹೆಸರದರಲ್ಲಿ ಉಲ್ಲೇಖ ಆಗಿದ್ದ ಕಾರಣ ಅದರ ವಾಸ್ತವ ವಿಷಯವನ್ನು ಇಲ್ಲಿ ನಿಮ್ಮೆಲ್ಲರ ಮುಂದಿಡ ಬಯಸ್ತಾ ಇದ್ದೇನೆ. ಬಹುಮಾನ್ಯರಾದ ತಾಜುಲ್ ಉಲಮಾ ನವ್ವರಲ್ಲಾಹು ಮರ್ಕದಹು ಕದ್ದಸಲ್ಲಾಹು ಸಿರಹುಲ್ ಅಜೀಜ್ ಅವರು ಹಯಾತಿದ್ದ ಆ ಸಂದರ್ಭದಲ್ಲಿ ಅವರು ಉಳ್ಳಾಲದಲ್ಲಿ ಸಕ್ರಿಯವಾಗಿ ಎಲ್ಲ ವಿಷಯಗಳಲ್ಲಿ ಪಾಲ್ಗೊಳ್ಳುತ್ತಿದ್ದಂತಹ ಸಂದರ್ಭದಲ್ಲಿ ಕಣಚೂರು ಮೋಣೂರವರು ಅಧ್ಯಕ್ಷರಾಗಿದ್ದ ಕಾಲದಲ್ಲಿ ಕನ್ನಡ ಭಾಷೆಯ ಮದ್ರಸಾ ಪುಸ್ತಕ ರಚನೆಗೆ ಸಂಬಂಧಿಸಿದಂತೆ ಅಲ್ಲಿ ಒಂದು ಸಭೆಯನ್ನು ಕರೆಯಲಾಗಿತ್ತು. ಬಹುಮಾನ್ಯರಾದ ಬೇಕಲ್ ಉಸ್ತಾದ್ರವರಿದ್ದರು, ಅದರಲ್ಲಿ ನಾನು ಇದ್ದೆ, ಜೈನಿ ಉಸ್ತಾದ್ರವರಿದ್ದರು, ಅಬು ಸುಫಿಯಾನ್ ರವರಿದ್ದರು, GM ಉಸ್ತಾದ್ರವರಿದ್ದರು. ಆವತ್ತು ಸುನ್ನಿ ಸಂಘಟನೆಗಳಲ್ಲಿ ಸಕ್ರಿಯವಾಗಿದ್ದ ಸಂಘಟನಾ ನಾಯಕರಲ್ಲಿ ಪ್ರಮುಖರೆಲ್ಲರೂ ಅದರಲ್ಲಿದ್ದರು, ಆ ಸಭೆಯಲ್ಲಿದ್ದರು. ಬಹುಶಃ ಒಂದು 2 ಬಾರಿ ಅಥವಾ 3 ಬಾರಿ, ಸರಿಯಾಗಿ ನನಗೆ ನೆನಪಿಲ್ಲ, ಆ ಸಭೆ ಸೇರಿದೆ ಅಂತ ನನಗೆ ನೆನಪಿದೆ. ಬಹುಮಾನ್ಯರಾದ ತಾಜುಲ್ ಉಲಮಾರವರ ಅನುಮತಿಯ ಮೇರೆಗೆ ಅವರ ರೂಮಿಗೆ ಹೋಗಿ ಅವರಿಂದ ಅನುಮತಿಯನ್ನು ಪಡೆದು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಮದ್ರಸಾ ಪುಸ್ತಕಗಳು ಬೇಕಾದ ರೀತಿಯಲ್ಲಿ ಜಾರಿಗೆ ಬಂದಿಲ್ಲದ ಸಂದರ್ಭ. ಅಂದರೆ ಪುಸ್ತಕಗಳು ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಇಲ್ಲಿ ಪ್ರಿಂಟ್ ಆಗಿ ನಂತರ ಅದು ಸ್ವಲ್ಪ ಟೈಮಿಗೆ ಅದು ಸ್ಥಗಿತಗೊಂಡಿತ್ತು. ಆವಾಗ ಸುನ್ನಿ ವಿದ್ಯಾಭ್ಯಾಸ ಬೋರ್ಡ್, ಆಲ್ ಇಂಡಿಯಾ ಸುನ್ನಿ ವಿದ್ಯಾಭ್ಯಾಸ ಬೋರ್ಡ್ನ ಅಧೀನದಲ್ಲಿ ಅದಕ್ಕೆ ಮಾಹಿತಿ ನೀಡಿ ಅದರ ಅಧೀನದಲ್ಲಿ ಉಳ್ಳಾಲ ಕೇಂದ್ರವಾಗಿಟ್ಟುಕೊಂಡು ಒಂದು ಕಚೇರಿಯನ್ನು ತೆರೆದು ಅಲ್ಲಿ ಕನ್ನಡ ಪುಸ್ತಕಗಳ ರಚನೆ ಮತ್ತು ವಿತರಣೆಗೆ ಅದಕ್ಕೆ ಬೇಕಾದಂತಹ ಕೆಲಸಗಳನ್ನು ನಡೆಸಲಿಕ್ಕೆ ಬೇಕಾಗಿ ತಾಜುಲ್ ಉಲಮಾರವರ ಅನುಮತಿಯನ್ನು ಪಡೆದುಕೊಂಡು ಬಹುಮಾನ್ಯರಾದ AP ಉಸ್ತಾದ್ರವರಿಗೆ ತಿಳಿಸಿ ಅಂತಹ ಇಲ್ಲಿ ಕನ್ನಡ ಪುಸ್ತಕಗಳ ರಚನೆಗೆ ಒಂದು ವ್ಯವಸ್ಥೆ ಮಾಡುವಂತಹ ಚರ್ಚೆ ನಡೆದಿತ್ತು. ಅದು ಸರಿ. ಅದು ತಾಜುಲ್ ಉಲಮಾರವರ ಅನುಮತಿಯ ಮೇರೆಗೆ AP ಉಸ್ತಾದ್ರವರ ಗಮನಕ್ಕೆ ತಂದು ಅದು ಆಲ್ ಇಂಡಿಯಾ ವಿದ್ಯಾಭ್ಯಾಸ ಬೋರ್ಡ್ನ ಅಧೀನದಲ್ಲಿ ಸೈಯದ್ ಮದನಿ ಇದರ ಅಲ್ಲಿನ ಸಮಿತಿಯ ಅದರ ಸಹಭಾಗಿತ್ವದಲ್ಲಿ ಅವರ ಸಹಾಯ ಸಹಕಾರಗಳನ್ನು ಪಡೆದು ನಡೆಸುವಂತಹ ನಮ್ಮ ಸುನ್ನಿ ಉಲಮಾಗಳ ಅವರ ಬರಕತ್ತಿನೊಂದಿಗೆ ಅವರ ಅನುಮತಿಯ ಮೇರೆಗೆ ನಡೆಯುವಂತಹ ಒಂದು ಪುಸ್ತಕ ರಚನೆಯ ಒಂದು ಸಭೆಯಾಗಿತ್ತು ಅದು. ಅದರ ಹೊರತಾಗಿ ಸುನ್ನಿ ವಿದ್ವಾಂಸರಿಗೆ ಮಾಹಿತಿ ಇಲ್ಲದ, ಸುನ್ನಿ ವಿದ್ವಾಂಸರು ಅನುಮತಿ ನೀಡದ, ಯಾರು ಪುಸ್ತಕ ರಚನೆ ಮಾಡಿದ್ದಾರೆ ಎಂಬುದು ಗೊತ್ತಿಲ್ಲದ ಒಂದು ಪುಸ್ತಕ ಪ್ರಕ್ರಿಯೆಯ ಚಾಲನೆ ಅಲ್ಲ. ಈಗ ಅಲ್ಲಿ ನಡೆಯುತ್ತಿರುವಂತಹ ಪುಸ್ತಕ ರಚನೆ ಅಥವಾ ಅದರ ವಿತರಣೆಗೂ ಈ ಆವತ್ತು ಸೇರಿದಂತಹ ಸಭೆ ಅಲ್ಲಿ ನಡೆದಂತಹ ಚರ್ಚೆಗೂ ಯಾವುದೇ ಸಂಬಂಧಗಳಿಲ್ಲ. ಅದರ ಮುಂದುವರಿದ ಭಾಗ ಅದು ಕೂಡ ಅಲ್ಲ. ಅದು ಇದು ಸಂಪೂರ್ಣ ಇದೊಂದು ವಿವಾದದ ಸಂದರ್ಭದಲ್ಲಿ ನಡೆದಂತಹ ಪ್ರಕ್ರಿಯೆ. ಅದು ಎಲ್ಲರೂ ಸಹಮತವಿದ್ದಂತಹ ಸಂದರ್ಭದಲ್ಲಿ ತಾಜುಲ್ ಉಲಮಾರವರ ಅನುಮತಿಯ ಮೇರೆಗೆ ನಡೆದಂತಹ ಪ್ರಕ್ರಿಯೆಯಾಗಿತ್ತು ಅದು. ಆದ್ದರಿಂದ ಈ ಬಗ್ಗೆ ಇವತ್ತು ನಡೆದಂತಹ ಪುಸ್ತಕ ರಚನೆ ಅಥವಾ ವಿತರಣೆಯ ವಿಷಯಕ್ಕೆ ಅದು ಆ ಸಮಿತಿಯು ಅದಕ್ಕೆ ಚಾಲನೆ ಕೊಟ್ಟಿದೆ ಎಂಬುದು ಅದು ತಪ್ಪು ಸಂದೇಶ ಆಗಿದೆ, ಅದು ಸುಳ್ಳು ಮಾಹಿತಿಯಾಗಿದೆ ಎಂಬುದನ್ನು ಇಲ್ಲಿ ನಾನು ತಿಳಿಯಪಡಿಸ್ತಾ ಇದ್ದೇನೆ. ಮತ್ತು ಉಳ್ಳಾಳಕ್ಕೆ ಸಂಬಂಧಿತವಾದಂತಹ ವಿಷಯಕ್ಕೆ ಸಂಬಂಧಿಸಿ ಸುನ್ನಿ ಸಂಘಟನೆಗಳು ಯಾವುದೇ ವಿಷಯಕ್ಕೆ ಸಂಬಂಧಿಸಿ ಅದರ ಸಹಾಯ ಸಹಕಾರಗಳು ಯಾವುದೇ ವಿಷಯಕ್ಕೆ ಅದಕ್ಕೆ ಸಂಬಂಧಿಸಿ ಅವರು ಅದರೊಂದಿಗೆ ಸಂಪರ್ಕವನ್ನು ಪಡೆದರೆ ನಮಗೆ ನಮ್ಮ ಮಿತಿಯ ವ್ಯಾಪ್ತಿಯ ಒಳಗೆ ಇದ್ದುಕೊಂಡು ಏನನ್ನು ಮಾಡಲಾಗ್ತದೆಯೋ ಅದನ್ನೆಲ್ಲ ನಾವು ಸಂಘಟನೆ ಮಾಡ್ತಾ ಇದೆ. ಸುನ್ನಿ ಕೋಆರ್ಡಿನೇಷನ್ ಸಮಿತಿಯ ಕಾರ್ಯದರ್ಶಿಯಾಗಿ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ.
ಉಳ್ಳಾಳ ಅಥವಾ ನಮ್ಮ ಯಾವುದೇ ಜಮಾಅತಿಗೆ ಸಂಬಂಧಿಸಿದಂತಹ ವಿಷಯಗಳಲ್ಲಿ, ಯಾವುದೇ ವಿವಾದಗಳಿಗೆ ಸಂಬಂಧಿಸಿದಂತೆ ಯಾವುದೇ ಸಹಾಯ ಸಹಕಾರಗಳು ಅದು ಏನು ಮಾಡ್ತಾ ಇದೆ, ಸುನ್ನಿ ಕೋಆರ್ಡಿನೇಷನ್ ಸಮಿತಿಯ ನಾಯಕರು, ನಮ್ಮ ಪ್ರಸ್ಥಾನದ ಎಲ್ಲ ನಾಯಕರು ಮಾಡ್ತಾ ಇದ್ದಾರೆ. ಅದಕ್ಕೆ ಅದರ ವ್ಯಾಪ್ತಿಯ ಒಳಗೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇನ್ಶಾ ಅಲ್ಲಾಹ್ ಅದಕ್ಕೆ ಸಂಬಂಧಿಸಿದಂತೆ ಬೇಕಾದ ಸಂಪರ್ಕಗಳನ್ನೆಲ್ಲ ಬೇಕಾದವರೊಂದಿಗೆ ಸಂಘಟನೆ ಇಟ್ಟುಕೊಂಡಿದೆ. ಬಹುಮಾನ್ಯರಾದ ಸುಲ್ತಾನುಲ್ ಉಲಮಾ ಎ ಪಿ ಉಸ್ತಾದ್ರವರ ಮಾರ್ಗದರ್ಶನದಲ್ಲಿ ಎಲ್ಲವೂ ನಮ್ಮ ಚಟುವಟಿಕೆಗಳೆಲ್ಲ ಮುಂದುವರಿಯುತ್ತಿದೆ. ನಮ್ಮ ಸಂಘಟನೆಯ ಎಲ್ಲ ವಿಷಯಗಳು ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿದೆ. ಅನಗತ್ಯವಾಗಿ ಬಹುಮಾನ್ಯರಾದ ಬೇಕಲ್ ಉಸ್ತಾದ ಮತ್ತು ಕೂರತ್ತಂಗಳವರ ನಡುವೆ ಅನಗತ್ಯವಾದ ಭಿನ್ನಾಭಿಪ್ರಾಯಗಳ ಊಹಾಪೋಹಗಳನ್ನು ಸೃಷ್ಟಿಸಿ ಕೆಲವೊಂದು ಲಾಭಗಳನ್ನು ಪಡೆಯಲು ಬೇಕಾಗಿ ಕೆಲವರು ಇಲ್ಲಿ ಶ್ರಮ ಪ್ರಯತ್ನಗಳನ್ನು ನಡೆಸ್ತಾ ಇದ್ದಾರೆ. ಆ ಅಪಪ್ರಚಾರಗಳಿಗೆ ಯಾರೂ ಕಿವಿಗೊಡದೆ ನಮ್ಮ ಉಲಮಾಗಳು ಎಲ್ಲರೂ ಎಲ್ಲ ವಿಷಯಗಳಲ್ಲೂ ಒಟ್ಟಾಗಿ ಬಹುಮಾನ್ಯರಾದ ಸುಲ್ತಾನುಲ್ ಉಲಮಾ ಎ ಪಿ ಉಸ್ತಾದರವರ ನಾಯಕತ್ವ, ಅವರ ಸಂಘಟನೆಯ ನಾಯಕತ್ವದ ಅಡಿಯಲ್ಲೇ ಒಂದೇ ರೀತಿಯಲ್ಲಿ ಕೆಲಸ ಮಾಡುತ್ತಾ ಇವೆ ಎಂಬುದನ್ನು ಇಲ್ಲಿ ತಿಳಿಪಡಿಸ್ತಾ ಬಯಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.